MLA Pradeep Eshwar ಸಾಹೇಬರಿಗೆ.
ಸರ್, ಈಗ ನಾನು ಹೇಳ್ತಾ ಇದ್ದೆ, ಒಂದು ಕಡೆಯಿಂದ ಗುದ್ಲಿ ಪೂಜೆ ಮಾಡ್ತಿದ್ದೀವಿ. ಸರ್ಕಾರದಲ್ಲಿ ಒಂದು ಅನುದಾನ ತಂದು ಅದು ಕಾನೂನು ರೀತಿ ನಾವು ನೀಟಾಗಿ ಅದನ್ನು ಅಪ್ರೂವಲ್ ತೊಗೊಂಡು ಬರಬೇಕು. ಈಗ 3.5 ಕೋಟಿ ಇದೊಂದು ವಾರ್ಡ್ಗೆ ಹಾಕಿದ್ದೀನಿ. ನಂತರ ಈ ಎಕ್ಸ್ಟೆನ್ಷನ್ನು ನೆಕ್ಸ್ಟ್ ಆದಷ್ಟು ಬೇಗ ಗುದ್ಲಿ ಪೂಜೆ ಮಾಡ್ತೀವಿ. ಕುಡುತಿಗೆ 50 ಲಕ್ಷ ಹಾಕಿದ್ದೀನಿ. ಈಗ ನೆಕ್ಸ್ಟ್ ಕುಡುತಿಯಲ್ಲಿ ಗುದ್ಲಿ ಪೂಜೆ ಇದೆ. ಅದಾದಮೇಲೆ ದಿನ್ನೆ ಹೊಸಳ್ಳಿ ರಸ್ತೆ, ಜಡಳ್ತಿಮ್ನಹಳ್ಳಿ ರಸ್ತೆ, ಇನ್ಮಿಂಚೇನಹಳ್ಳಿ ರಸ್ತೆ, ಕಂದವಾರ ಕೆರೆಯ ರಸ್ತೆ, ಆ ಕಡೆ ಅವಲಗುರ್ಕಿ ಮುಷ್ಟೂರು ರಸ್ತೆ, ಇಷ್ಟು ರಸ್ತೆ ವರ್ಷಗಳಿಂದ ಯಾರೂ ಹಾಕಿರಲಿಲ್ಲ. ಏನಾಗುತ್ತೆ ಅಂದರೆ ನೋಡಿ, ನಾನೆಲ್ಲ ನೋಡಿದ್ರೆ ಇನ್ಮಿಂಚೇನಹಳ್ಳಿ ರಸ್ತೆ ಎಲ್ಲ ಸೇರಿಸ್ಕೊಂಡ್ರೆ 25 ಕೋಟಿ ರೂಪಾಯಿ ಈ 4-5 ರಸ್ತೆಗೆ ಬೇಕು. ನಾನೀಗ ಈ 4-5 ರಸ್ತೆ ಮೇಲೇ 20-25 ಕೋಟಿ ಹಾಕ್ತಾಯಿದ್ದೀನಿ. ದಿನ್ನೆ ಹೊಸಳ್ಳಿ ರಸ್ತೆ ಇದೆಲ್ಲ ನನ್ನ ಅನುದಾನ, ನಮ್ಮ ಸರ್ಕಾರದಲ್ಲಿ ಮಾಡಿರೋದು. ಅದು ಈಗ ಆದಷ್ಟು ಬೇಗ ಮಾಡ್ತೀನಿ. ನಾನು ದಿನ್ನೆ ಹೊಸಳ್ಳಿ ರೋಡಲ್ಲಿ ಟ್ರಾವೆಲ್ ಮಾಡೋರಿಗೆ, ಕಂದವಾರ ರೋಡಲ್ಲಿ ಟ್ರಾವೆಲ್ ಮಾಡೋರಿಗೆ, ಆ ಕಡೆ ಮುಷ್ಟೂರು ರೋಡಲ್ಲಿ ಟ್ರಾವೆಲ್ ಮಾಡೋರಿಗೆ ನಾನು ಇಷ್ಟು ಅನುದಾನ ತಂದಿದ್ದೀನಿ. ಇನ್ನೊಂದು 2-3 ತಿಂಗಳಲ್ಲಿ ಕೆಲಸ ಸ್ಟಾರ್ಟ್ ಮಾಡಿಸ್ತೀನಿ. ಒಂದು 2-3 ತಿಂಗಳಲ್ಲಿ ಕೆಲಸ ಮುಗಿಸ್ತೀವಿ. ದಯವಿಟ್ಟು ಇನ್ನೊಂದು ಅಷ್ಟು ದಿನ ಸಹಕರಿಸಿ ಅಂತ ವಿನಂತಿಸ್ತೇನೆ. ತುಂಬ ನೂರಾರು ಕೋಟಿ ಅನುದಾನ ನಾನು ಕ್ಷೇತ್ರಕ್ಕೆ ತರ್ತಾ ಇದ್ದೀನಿ, ಅಭಿವೃದ್ಧಿ ಮಾಡ್ತೀವಿ. ಈಗ ನಾನು ಅತಿ ಶೀಘ್ರದಲ್ಲಿ ನಮ್ಮೂರಿಗೆ ನಮ್ಮ ಶಾಸಕ ಹೋಗಿದ್ನಲ್ಲ, ಯಾವ ಹಳ್ಳಿಗೆ ಇಂಪ್ಯಾಕ್ಟ್ ಏನು, ಎಷ್ಟು ಅನುದಾನ ಹಾಕಿದ್ದೀನಿ, ಅದೊಂದು ಪ್ರೆಸ್ ಮೀಟ್ ಕರಿತೀನಿ. ನಮಸ್ತೆ ಚಿಕ್ಕಬಳ್ಳಾಪುರ ಹೊಸ ಫಾರ್ಮೇಟಲ್ಲಿ ಮಾಡ್ತೀನಿ. ಮೊದಲೇನು ಮಾಡ್ತಿದ್ದೆ, ವಾರ್ಡಲ್ಲಿ ಹಿಂಗೆ ನಡ್ಕೊಂಡು ಹೋಗ್ತಿದ್ವಿ. ಈಗ ನಾನು ಐಡೆಂಟಿಫೈ ಮಾಡಿದ್ದೀನಿ, ಒಂದು ದಿನಕ್ಕೆ 100 ಮನೆ ಮೊದಲೇ ಪಟ್ಟಿ ಮಾಡಿಬಿಡ್ತೀವಿ. ಈಗ ನಿಮ್ಮ ಮನೆ, ನಿಮ್ಮ ಮನೆ, ನಿಮ್ಮ ಮನೆ ಪಟ್ಟಿ ಮಾಡಿಬಿಡ್ತೀವಿ. ಬೆಳಗ್ಗೆ 7ಕ್ಕೆ ಸ್ಟಾರ್ಟ್ ಮಾಡಿ ನಮಸ್ತೆ ಚಿಕ್ಕಬಳ್ಳಾಪುರ ಮನೆ ಮನೆ ಹೊಸ್ತಿಲ ಹತ್ರ ಹೋಗಿ ನಿಂತ್ಕೊತೀನಿ ಆಫೀಸರ್ಸ್ನ. ಯಾಕೆಂದರೆ ಈಗ ರೋಡಲ್ಲಿ ಹೋಗೋ ಕೆಲವರು ಬಂದು ಹೇಳೋಕೆ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಪ್ರತಿ ಮನೆ ಮುಂದೆ ಹೋಗಿ ಒಂದು ದಿನಕ್ಕೆ 100 ಮನೆ, ತಿಂಗಳಿಗೆ ಕನಿಷ್ಠ ಹಿಂಗೆ 600ರಿಂದ 700 ಮನೆ ಕವರ್ ಮಾಡಬೇಕು ಅಂತ ನನ್ನ ಟಾರ್ಗೆಟ್ ಇದೆ. ಈಗ ಅದು ವರ್ಕ್ ಮಾಡ್ತಿದ್ದೀನಿ. ಮೊನ್ನೆ ಕೂಡ ಪಟ್ಟಿ ಮಾಡ್ಕೊಂಡಿದ್ದೀವಿ, ಇಲ್ಲಿ ಆಲ್ರೆಡಿ ಪಟ್ಟಿ ರೆಡಿ ಮಾಡಿದ್ದೀವಿ.
ಮಾಡಿದ್ದೀವಿ, ಇಲ್ಲಿ ಮಾಡಿದ್ದೀವಿ.
ಮನೆ ಮನೆಗೆ ಹೋಗಿ ಒಂದು 3 ತಾಸು ಕಷ್ಟ ಕೇಳ್ತೀವಿ. ಅವ್ರದ್ದು ಏನು ಸಮಸ್ಯೆ ಇದ್ದರೂ ನಾನೇ ಹೋಗಿ ಕೆಲಸ ಮಾಡಿ ನಮ್ಮ ಸ್ಥಳೀಯ ಮುಖಂಡರು, ಕೌನ್ಸಿಲರ್ಸು, ನಮ್ಮ ಮುಖಂಡರು ಮತ್ತು ಆ ವರ್ಕ್ ಮಾಡಿ ಅವ್ರ ಮನೆಗೆ ತಲುಪಿಸ್ತೀವಿ ಸರ್.
ರೀತಿ ಒಂದು ಇತ್ತು ಸರ್ ಒಂದು.
ನನಗೆ ಭಾಳಷ್ಟು ಜನಕ್ಕೆ ಇದು ಗೊತ್ತಿಲ್ಲ, ನಾನು ಬಾಲ್ಯದಲ್ಲಿ 1 ವರ್ಷ ಮಹಾರಾಷ್ಟ್ರದ ಶಿರಡಿಯಲ್ಲಿ ಓದಿದೆ. ಸೊ ನನಗೆ ಮರಾಠಿ, ಹಿಂದಿ, ಇಂಗ್ಲೀಷು, ತಮಿಳು, ಸ್ವಲ್ಪ ಮಟ್ಟಿಗೆ ಸ್ಪ್ಯಾನಿಷು, ಒಂದು 7 ಭಾಷೆ ಬರುತ್ತೆ ನನಗೆ. 7 ಭಾಷೆ ಬರುತ್ತೆ. ಇನ್ನೊಂದು 2-3 ಭಾಷೆ ಕಲಿಬೇಕು ಅಂತಿದ್ದೀನಿ. ಕನ್ನಡ, ತೆಲುಗು ಬಂದೇ ಬರುತ್ತೆ. ಕನ್ನಡದಲ್ಲಿ ಸರಸ್ವತಿ ಒಲ್ದಿದ್ದಾಳೆ. ಈಗ ಅಲ್ಲಿ ಹೋಗಿದ್ದೆ, ಒಂದು ಪಾರ್ಟಿಯಲ್ಲಿ ಒಂದು ನ್ಯಾಷನಲ್ ಲೆವೆಲಲ್ಲಿ ಹೋಗಬೇಕು ಅಂದರೆ ಹಿಂದಿ, ಇಂಗ್ಲೀಷ್ ಬಗ್ಗೆ ಗ್ರಿಪ್ ಇರಬೇಕು. ಅದೊಂದು ಚಂದವಾಗಿ ಆಗಿದೆ. ಮತ್ತು ನನಗೆ ಅಂಬೇಡ್ಕರ್ ಬಗ್ಗೆ ನಾನು ಇವತ್ತು ಹೇಳ್ತೀನಿ, ಆವತ್ತು ಹೇಳ್ತೀನಿ, ನನಗೆ ಅಂಬೇಡ್ಕರ್ ಆರಾಧ್ಯ ದೈವ. ಅವ್ರು ನನಗೆ ಆರಾಧ್ಯ ದೈವ. ನಾನು SC ST ಸಮುದಾಯದ ಮಕ್ಕಳನ್ನ ಮೇಲ್ ತರಬೇಕು, ಹಿಂದುಳಿದವ್ರನ್ನ ಮೇಲ್ ತರಬೇಕು, ಅಲ್ಪಸಂಖ್ಯಾತರ ಮಕ್ಕಳನ್ನ ಮೇಲ್ ತರಬೇಕು ಅಂತ ನಾನು ಪ್ರಯತ್ನ ಪಡ್ತಿದ್ದೀನಿ. ನಿಮಗೆ ಗೊತ್ತೋ ಇಲ್ವೋ, ದಯವಿಟ್ಟು ತಾವು ಗೌರ್ಮೆಂಟ್ SSLC ಸ್ಕೂಲ್ಸ್ಗೆ ನಾನೆಲ್ಲ ಪತ್ರಕರ್ತರಿಗೆ ವಿನಂತಿಸ್ತೀನಿ, ಗೌರ್ಮೆಂಟ್ ಏಡೆಡ್ ಸ್ಕೂಲ್ಗೆ ಯಾವತ್ತಾದರೂ ತಾವು ಒಂದಿನ ಭೇಟಿ ಮಾಡಿ.
ಪ್ರತಿದಿನ 1.5 ಗಂಟೆ ಎಕ್ಸಾಮ್ ಮಾಡ್ತಿದ್ದೀನಿ. ಪೇಪರ್ ಬೆಂಗಳೂರಲ್ಲಿ ಪ್ರಿಪೇರ್ ಮಾಡ್ತಿದ್ದೀನಿ. ಡೈಲಿ ಪೇಪರ್ ಬರುತ್ತೆ, ಪಬ್ಲಿಕ್ ಎಕ್ಸಾಮ್ ಥರ ಮಾಡ್ತಿದ್ದೀನಿ. ನೀವು ಬೇಕು ಅಂದರೆ ವಿಸಿಟ್ ಮಾಡೊಂದು ಸ್ಟೋರಿ ಮಾಡಿ ಸರ್, ಮಕ್ಕಳ ಒಪಿನಿಯನ್ ತೊಗೊಂಡು. ಅಲ್ಲಿ ಪ್ರಶ್ನೆ ಪತ್ರಿಕೆ ಬರೆದು ಪ್ರತಿದಿನ ಸಾಯಂಕಾಲ ಆ ಪೇಪರ್ BU ಆಫೀಸಿಗೆ ಬರುತ್ತೆ. ಆವತ್ತು ರಾತ್ರಿ ಆ ಪೇಪರ್ ಬೇರೆ ಸ್ಕೂಲಿಗೆ ಕಳಿಸಿ ಎವ್ಯಾಲ್ಯೂಯೇಟ್ ಮಾಡಿಸಿ ಸಕ್ಸಸ್ ಮಾಡ್ತಿದ್ದೀವಿ. ನಮ್ಮ ನಾಗಭೂಷಣ್ ಸರ್ ಅವರ ಸಾರಥ್ಯದಲ್ಲಿ ಆ ಪ್ರೋಗ್ರಾಮ್ ರನ್ ಮಾಡ್ತಿದ್ದೀವಿ. ಇದರಲ್ಲಿ ಭಾಳಷ್ಟು ಜನ SC ST ಅಲ್ಪಸಂಖ್ಯಾತ ಮಕ್ಕಳೇ ಇರೋದು. ಈಗ ನಾನು ಸ್ಕಾಲರ್ಶಿಪ್ ಪಟ್ಟಿ ಮಾಡಿದ್ದೀನಿ, ಡಿಸೆಂಬರ್ ಎಂಡಲ್ಲಿ ಕೊಡ್ತೀನಿ. ನನಗೂ ಕಷ್ಟ ಇದೆ, ಅರ್ಶಿನ ಕುಂಕುಮ ಕೊಟ್ಟೆ, ಬಟ್ಟೆ ಕೊಟ್ಟೆ, ಆ್ಯಂಬುಲೆನ್ಸ್ ನಡೆಸ್ತಾ ಇದ್ದೀನಿ. ನಾನು ದುಡಿಬೇಕು ಅಲ್ವಾ, ದುಡಿದು ಡಿಸೆಂಬರ್ ಜನ್ವರಿಲಿ ಈಗ ಸ್ಕಾಲರ್ಶಿಪ್ ಕೊಡಬೇಕು ಅಂತ ನಾನು ಕಷ್ಟಪಟ್ಟು ಪಾಠ ಮಾಡ್ತಿದ್ದೀನಿ. ಮಕ್ಳಿಗೆ ಸ್ಕಾಲರ್ಶಿಪ್ ಕೊಡಬೇಕು ಅಂತ ನಾನು ಪಾಠ ಮಾಡಿ, ನಾನು ಸ್ಟೇಟ್ ಅದನ್ನು ಮಾಡಿ ಆ ಮಕ್ಳಿಗೆ ಸಹಾಯ ಮಾಡ್ತೀನಿ. ಎಲ್ರಿಗೂ ಒಳ್ಳೇದಾಗುತ್ತೆ.
ಸರ್, ಈಗ SN Subbareddy ಅವ್ರಿಗೂ ಸಚಿವ ಸ್ಥಾನದ ನಿರೀಕ್ಷೆಯಲ್ಲಿದ್ದಾರೆ ಸರ್, ಅದ್ರ ಬಗ್ಗೆ ತಾವೇನು ಹೇಳಿ
ನೋಡಿ, ನಾನು ಪಾರ್ಟಿಯಲ್ಲಿ ಚಿಕ್ಕವನು ಸರ್. ಸುಧಾಕರ್ ಸಾಹೇಬರು, MC Sudhakar ಸಾಹೇಬ್ರು ಇದ್ದಾರೆ, ಸುಬ್ಬಾರೆಡ್ಡಿ ಸಾಹೇಬ್ರು ಇದ್ದಾರೆ. ಸೊ ಅದ್ರ ಬಗ್ಗೆ ನಾನು ಏನು ಮಾತಾಡಲ್ಲ. ಬಟ್ ಒಂದಂತೂ ಹೇಳಬಲ್ಲೆ, ನಾನಂತೂ ಸಚಿವದ ಆಕಾಂಕ್ಷಿ ಅಂತೂ ಅಲ್ಲ ಅಷ್ಟೇ, ಅದಂತೂ ಹೇಳಬಲ್ಲೆ.
ಸರ್, ಆದರೆ ನಿಮ್ಮ ಅಭಿಮಾನಿಗಳು ನಿಮ್ಮನ್ನು ಒತ್ತಡಪೂರ್ವಕವಾಗಿ ಸಚಿವ ಸ್ಥಾನ ಕೊಡಬೇಕು ಅಂತಂದು ಸಾಕಷ್ಟು ಬಾರಿ ಇದು ಮಾಡಿದ್ದಾರೆ ಮನವಿಗಳು.
ಕೊಡಬೇಕು ಹೇಳ್ತಿದ್ದಾರೆ.
ಅದಕ್ಕೆ.
ತಲರಾತಿ 7 ಮರ್ಷಕ್ಕಾಯ್ತಂದೆ ಬರ್ದಿದ್ರೆ ಹುಡ್ಕೊಂಬರುತ್ತೆ.
ಸರ್.
ಯಾರೋ ಹೇಳ್ತಿದ್ರು, ನನ್ನ ಸ್ವಾಮಿ ನನ್ನ PA ಹೇಳ್ತಾನೆ ನನಗೆ, ಸರ್ ನೀವು ಯಾಕೆ MLA ಆದ್ರೆ ಗೊತ್ತಾ ಸರ್ ಅಂತ. ಆ್ಯಂಬುಲೆನ್ಸಲ್ಲಿ ತುಂಬ ಜನ ಕ್ರಿಟಿಕಲ್ ಟೈಮಲ್ಲಿ ಕಾಪಾಡಿದ್ದೀವಿ ಸರ್. ಅವನ ಹಣೆ ಬರದಲ್ಲಿ ನೀವು ಗೆದ್ದು ಆ್ಯಂಬುಲೆನ್ಸ್ ಬಿಟ್ಟು ಅವನ್ನ ಕಾಪಾಡಬೇಕು ಅಂತ ಅವನ ಹಣೆ ಬರದಲ್ಲಿ ದೇವರ ಬರೆದಿದ್ದ ಸರ್. ಅದಕ್ಕೆ ನಿಮ್ಮನ್ನು ಕರ್ಕೊಂಬಂದು MLA ಮಾಡಿರೋದು ಸರ್. ನೀವು ಆಗಿರೋದಲ್ಲ ಸರ್, ದೇವ್ರು ಮಾಡಿರೋದು ಅಂತ.